Hello hello boys, how are you? ಹೇಗಿದ್ದೀರಾ? ಎಲ್ಲರೂ ಹೊಡೆದು ಗಿಡ್ದು ಬಿಟ್ಟಿರ ಮರವು. ವಾವ್, ಬೆಳಿಗ್ಗೆ ಚಳಿಗೆ ಒಳ್ಳೆ ಮೈ ಕೊಡುವೆ ನಿಂತ ಇದೆ. ಹಲೋ ಬಾಸ್, ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ SNL. ಏನಿವತ್ತು ತುಂಬಾ ಎಕ್ಸೈಟ್ಮೆಂಟಲ್ಲಿ ಮಾತಾಡ್ತಿದ್ದೀರಾ ಅಂದ್ಕೊಂಡ್ರ, ಮುಖದಲ್ಲಿ ತುಂಬಾ ಸಂತೋಷ ಎದ್ದು ಕಾಣ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಅದಕ್ಕೊಂದು ಮೇನ್ ರೀಸನ್ ಇದೆ ಬಸ್ಸು. ಇವತ್ತು ನಾನಿದ್ದೀನಿ ನಮ್ಮ ಒಂದು ಪಶ್ಚಿಮ ಘಟ್ಟದ ಸುಂದರ ಪ್ರಪಂಚವಾದ ಚಾರ್ಮಾಡಿ ಪ್ರದೇಶದಲ್ಲಿ, ಅಂದರೆ ಚಾರ್ಮಾಡಿ ಘಾಟ್ ಪ್ರದೇಶದಲ್ಲಿ. ಇವೆಲ್ಲ ಕಾಣ್ತಿದ್ದೀರಲ್ಲ, ಇವೆಲ್ಲ ಚಾರ್ಮಾಡಿ ಘಾಟಿನ ಬೆಟ್ಟ ಗುಡ್ಡಗಳು. ಇವೆಲ್ಲ ಸಾಮಾನ್ಯವಾಗಿ ಚಾರ್ಮಾಡಿ ಘಾಟ್ನ ಎಲ್ಲ ಒಂದು ಚಾನಲ್ಗಳಲ್ಲಿ ಮಳೆಗಾಲದಲ್ಲಿ ಆಲ್ಮೋಸ್ಟ್ ನೋಡಿರ್ತೀರ. ಆದರೆ ಇವತ್ತು ನಾವು ಬೇಸಿಗೆ ಕಾಲದಲ್ಲಿ ಮಾರ್ನಿಂಗಲ್ಲಿ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಈ ಚಾರ್ಮಾಡಿ ಘಾಟಿನ ಸುಂದರ ಪ್ರಪಂಚವನ್ನು ನಿಮಗೆ ತೋರಿಸ್ತೀವಿ. ಯಾರು ಸಹ ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ ಅಂತ ಕೇಳ್ತಾ ಪಯಣ ಮುಂದುವರ್ಸೋಣ. ಹಾಗೆ ಇವತ್ತು ನಮ್ಮ ಜೊತೆ ಎಲ್ಲ ಇದ್ದಾರೆ ನಮ್ಮ ಸ್ನೇಹಿತರುಗಳಾದ <laughs> ನಮ್ಮ ಬ್ಯಾಚ್. ಒನ್ಸ್ ಅಗೇನ್ ಎಲ್ಲರೂ ಹೇಳಿ <laughs> ಬಸ್. ಇವಾಗ ನಾವು ಎಕ್ಸಾಕ್ಟ್ ಆಗಿ ಚಾರ್ಮಾಡಿ ಘಾಟ್ನ ಅಣ್ಣಪ್ಪ ಸ್ವಾಮಿ ದೇಗುಲದ ಬಳಿ ಇದ್ದೀವಿ. ಅಂದರೆ ಕೊಟ್ಟಿಗೆಹಾರದಿಂದ ಸರಿಸುಮಾರು ಒಂದು 10 ಕಿಲೋಮೀಟರ್ ಮುಂದೆ ಇದ್ದೀವಿ. ಬನ್ನಿ, ಅಣ್ಣಪ್ಪ ಸ್ವಾಮಿ ದೇವಸ್ಥಾನದ ಹತ್ತಿರ ಹೋಗಿ ಬರೋಣ. ದೇವಸ್ಥಾನ ಸುತ್ತಮುತ್ತಲು ಕೋತಿಗಳ ಪ್ರಪಂಚನೇ ಕಾಣಸಿಗುತ್ತೆ. ಮೊದಲಿಗೆ ಖಾಲಿ ಎಲ್ಲ ನೀರು ಹಾಕ್ಕೊಂಡು ಎಲ್ಲ ವ್ಯವಸ್ಥೆ ಇದೆ ಇಲ್ಲೇ.
ಇಲ್ಲಿ ಕಾಣ್ತಾ ಇದ್ದೀರಲ್ಲ, ಈ ಒಂದು ಅಣ್ಣಪ್ಪ ಸ್ವಾಮಿ ಈ ಒಂದು ಪ್ರದೇಶವನ್ನು ಕಾಯ್ತಾ ಇದ್ದಾರೆ ಅನ್ನೋ ನಂಬಿಕೆ ನಮ್ಮಲ್ಲಿ. ಈ ಚಾರ್ಮಾಡಿ ಘಾಟ್ ಇದೆಯಲ್ಲ, ಒಂದು ಬೆಟ್ಟ ಗುಡ್ಡಗಳಿಂದ ಕೂಡಿದ ಒಂದು ಹಸಿರು ಪ್ರಪಂಚ ಅಂತಲೇ ಹೇಳ್ಬೋದು. ಇಲ್ಲಿಗೆ ಯಾರೇ ಬಂದ್ರೂ ಸಹ ಈ ಸ್ಥಳವನ್ನು ಒಂದು ಎಂಜಾಯ್ ಮಾಡದೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಷ್ಟೊಂದು ತುಂಬಾ ಚೆನ್ನಾಗಿದೆ ಈ ಒಂದು ಸ್ಥಳ. ನಾವಂತೂ ತುಂಬ ದಿವಸದ ನಂತರ ಈ ಸ್ಥಳದಲ್ಲಿ ಪ್ರಯಾಣ ಮಾಡ್ತಿದ್ದೀವಿ. ಆದರೆ ಇವತ್ತು ಅಪರೂಪಕ್ಕೆ ನಮ್ಮ ಸ್ನೇಹಿತರ ಜೊತೆ ಒಂದು ನಮ್ಮ ಸ್ನೇಹಿತರಾದ ನವೀನ್ ಅವರ ಮದುವೆಗೆ ಇವತ್ತು ಈ ಒಂದು ಚಾರ್ಮಾಡಿ ಘಾಟ್ ಪ್ರದೇಶದ ಈ ರಸ್ತೆಯಲ್ಲಿ ಸಂಚಾರ ಮಾಡ್ತಿರೋದು ತುಂಬಾ ಖುಷಿ ತಂದಿದೆ. ನೀವೇನಾದರೂ ಈ ಮಾರ್ಗದಲ್ಲಿ ಬರಬೇಕಂದ್ರೆ ನೀವು ಸರಿಸುಮಾರು ಚಿಕ್ಕಮಗಳೂರು ಭಾಗದಿಂದ ಏನಾದರೂ ಮಂಗಳೂರು ಭಾಗಕ್ಕೆ ಸಂಚಾರ ಮಾಡ್ತಾ ಇದ್ದೀರಾ ಅಂದರೆ ಮೂಡಿಗೆರೆಯಿಂದ ಒಂದು 25 ಕಿಲೋಮೀಟರ್ ತನಕ ಮುಂದೆ ಬಂದರೆ ಈ ಚಾರ್ಮಾಡಿ ಘಾಟ್ ಪ್ರದೇಶ ಸಿಗ್ತದೆ. ಈ ಚಾರ್ಮಾಡಿ ಘಾಟ್ ಪ್ರದೇಶ ಇದೆಯಲ್ಲ, ನಮ್ಮ Belthangady ತಾಲೂಕಿಗೆ ಸೇರಲ್ಪಡುತ್ತೆ. ಈ Belthangady ಭಾಗದಿಂದ ಸರಿಸುಮಾರು 34 ಕಿಲೋಮೀಟರ್ ಅಂತರದಲ್ಲಿರುವ ಚಾರ್ಮಾಡಿ ಎಂಬ ಊರಿನಿಂದ ಈ ಒಂದು ಪ್ರದೇಶಕ್ಕೆ ಚಾರ್ಮಾಡಿ ಘಾಟ್ ಎಂಬ ಹೆಸರು ಸಹ ಬಂದಿದೆ. ಈ ಘಾಟ್ನಲ್ಲಿ ಸಂಚಾರ ಮಾಡಿದ್ರೆ ನಿಮಗೆ ಪ್ರಯೋಜನ ಏನಂದರೆ, ಈ ಘಾಟ್ ಹತ್ತಿದ ತಕ್ಷಣ ನಮಗೆ ಈ ಚಿಕ್ಕಮಗಳೂರು ಜಿಲ್ಲೆ ಸಿಗುತ್ತೆ. ಕೊರಟಗೆರೆ ಭಾಗದಿಂದ ಮುಂದೆ ಬಂದ ತಕ್ಷಣ ನಮಗೆ ಪ್ರವಾಸಿ ತಾಣಗಳ ದಂಡೇ ನಮ್ಮ ಕಣ್ಣ ಮುಂದೆ ಬರುತ್ತೆ. ಅಂದರೆ ದೇವರ ಮನೆ, ಎತ್ತಿನ ಭುಜ, ಬೆಟ್ಟದ ಭೈರವೇಶ್ವರ, ರಾಣಿಜರಿ, ಹೀಗೆ ಅನೇಕ ಪ್ರಸಿದ್ಧ ಸ್ಥಳಗಳು ಇಲ್ಲಿ ಕಾಣಸಿಗುತ್ತೆ. ನೀವು ಈ ಮಾರ್ಗವಾಗಿ ಬಂದಾಗ ಈ ಎಲ್ಲ ಸ್ಥಳಗಳಿಗೂ ಆಲ್ಮೋಸ್ಟ್ ನೀವು ವಿಸಿಟ್ ಮಾಡಿ ಭೇಟಿ ಕೊಟ್ಟು ಹೋಗ್ಬೋದು ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಓ, ಕೆಂಪಸ್ ಬಂತು. ಇಲ್ಲಿ ಅವಾಗಿಂದ ವೇಟ್ ಮಾಡ್ತೀನಿ. ಎಸ್, ಕೆಂಪಸ್ನ ನೋಡಿದ್ರೆ ನಮಗೆಲ್ಲ ತುಂಬಾನೇ ಎಕ್ಸೈಟ್ಮೆಂಟ್. ಅದು ಯಾಕೆ ಅಂತ ಗೊತ್ತಿಲ್ಲ ಮಾತ್ರ. ಆದರೆ ನಾವು ಚಿಕ್ಕವರಿದ್ದಾಗೆಲ್ಲ ಇದರಲ್ಲೇ ಸಂಚಾರ ಮಾಡ್ತಾ ಇದ್ದಿದ್ದಲ್ಲ. ಇವಾಗೆಲ್ಲ ನಾವೆಲ್ಲ ಓನ್ ವೆಹಿಕಲ್ಗಳೆಲ್ಲ, ಅವಾಗೆಲ್ಲ ಆಲ್ಮೋಸ್ಟ್ ಬಸ್ಗಳಲ್ಲಿ ಸಂಚಾರ ಮಾಡ್ತಿದ್ದಿದ್ದಲ್ಲ. ಹಂಗಾಗಿ ಎಲ್ರಿಗೂ ಕೆಂಪಸ್ ಅಂದ್ರೆ ಒಂದು ಎಕ್ಸೈಟ್ಮೆಂಟ್ ಜಾಸ್ತಿ ಅಲ್ವಾ?
ಹೌದು.
ಈ ಮಳೆಗಾಲದಲ್ಲಂತೂ ಬಂದ್ರೆ ಈ ಒಂದು ಪ್ರದೇಶದಲ್ಲಿ ತುಂಬಾನೇ ಲೆಕ್ಕವಿಲ್ಲದಷ್ಟು ಜಲಪಾತಗಳು ನಿಮಗೆ ಈ ಒಂದು ಪ್ರದೇಶದಲ್ಲಿ ಕಾಣಸಿಗುತ್ತೆ. ಆದ್ರೆ ಇವಾಗ ಎಲ್ಲ ಬೇಸಿಗೆ ಕಾಲ ಅಲ್ಲ, ಯಾವುದೇ ರೀತಿ ಜಲಪಾತಗಳು ನಮಗೆ ಅಲ್ಲಿ ಕಾಣ ಸಿಗೋದಿಲ್ಲ. ತುಂಬಾನೇ ಕಡಿಮೆ ಇರುತ್ತೆ ಈ ಒಂದು ಸಮಯದಲ್ಲಿ. ಆದ್ರೆ nature ನ ಒಂದು ಸೌಂದರ್ಯದಲ್ಲಿ ಏನು ಕೊರತೆ ನಿಮಗೆ ಕಾಣಿಸೋದಿಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಬೇಗ ಹೊರಟಿದೀವಿ, ಸನ್ ರೈಸ್ ಆಗ್ತಾ ಇದೆ. Wow, beautiful, wonderful. <laughs> ಏನ್ ಹೇಳನ್ ಹೇಳಿ. ವಾವ್, <laughs> ಇದಕ್ಕೆ ಹೇಳಿದ ಬಸ್ಸು ವಿಡಿಯೋಸ್ನ ಸ್ಕಿಪ್ ಮಾಡಬೇಡಿ ಅಂತ. ಈ ಪ್ಲೇಸ್ಗಂತೂ ಬಂದರೆ ನೋ ನೆಟ್ವರ್ಕ್, 100% ಪೀಸ್ಫುಲ್. ಬನ್ನಿ ಎಂಜಾಯ್ ಮಾಡಿ. ಇವಾಗ ನೀವು ಕಾಣ್ತಾ ಇರೋದು one of the best Charmadi view ಪ್ರದೇಶ. ಈ ಚಾರ್ಮಾಡಿ ಘಾಟಿಯ ಸಂಚಾರ ವ್ಯವಸ್ಥೆ ಸರಿಸುಮಾರು ಕರ್ನಾಟಕದ ಒಂದು ಅತ್ಯದ್ಭುತ ಒಂದು ಸಾರಿಗೆ ವ್ಯವಸ್ಥೆಯಲ್ಲಿ ಒಂದು. ಯಾಕಂದ್ರೆ ಚಾರ್ಮಾಡಿ ಮಾರ್ಗವಾಗಿ ವ್ಯಾಪಾರ ವಹಿವಾಟುಗಳ ಸಂಚಾರ ವ್ಯವಸ್ಥೆ ಸಾಗ್ತಾನೆ ಇರುತ್ತೆ. ಮಾರ್ಗ ಹೇಗೆ ಇದೆ ಅಂದ್ರೆ, ಇವಾಗ ನಮ್ಮ ಒಂದು ಪ್ರಕೃತಿಗೆ ಸೆಡ್ಡು ಹೊಡೆದಂಗಿದೆ. ಅಂದ್ರೆ ಈ ಬೆಟ್ಟ ಗುಡ್ಡಗಳನ್ನು ಸೀಳಿಕೊಂಡು ಒಂದು ಮಾಡಿರೋ ರಸ್ತೆ ಇದು. ಈ ರಸ್ತೆ ಮಧ್ಯ ಒಂದು ಹಾದು ಹೋಗೋದಂದ್ರೆ ತುಂಬಾನೇ ಖುಷಿ ಕೊಡುವ ಒಂದು ವಿಷಯ. ಮತ್ತೆ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಯಾವ ಟೈಮಲ್ಲಿ ಬಂದರೂ ಈ ಒಂದು ಸ್ಥಳಕ್ಕೆ ನಮಗೆ ಬೇಜಾರು ಅನ್ಸೋದೇ ಇಲ್ಲ. ಯಾವ ರೈಡರ್ಸು ಬಂದ್ರೂ ಇಲ್ಲಿ ಒಂದು ಖುಷಿ ಪಡದೆ ಈ ಜಾಗದಲ್ಲಿ ಹೋಗೋದು ಇಲ್ಲ. ಈ ಚಾರ್ಮಾಡಿ ಘಾಟಿ ಪ್ರದೇಶ ಬಂದ್ಬಿಟ್ಟು ತಿರುವುಗಳ ಒಂದು ರಸ್ತೆ ಅಂತಾನೆ ಹೇಳ್ಬೋದು. 9 ಕಡಿದಾದ ತಿರುವುಗಳು ಈ ಘಾಟ್ ಪ್ರದೇಶದಲ್ಲಿ ನಮಗೆ ಕಾಣಸಿಗುತ್ತೆ. ಮತ್ತೆ ದೊಡ್ಡ ದೊಡ್ಡ ವಾಹನಗಳಿಗೇನು ಇಲ್ಲಿ ಪ್ರವೇಶ ಇರೋದಿಲ್ಲ. ಒಂದು ಸಾರಿಗೆ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಬಸ್ಸು ಹಾಗೂ ಮಿನಿ ಟ್ರಕ್ಗಳು ಮಾತ್ರ ಇಲ್ಲಿ ಸಂಚಾರ ಮಾಡ್ತವೆ. ಕರ್ವುಗಳು ಹೇಗೆಲ್ಲ ಇದಾವೆ ಅಂತ ಈ ಒಂದು ಪ್ರದೇಶದಲ್ಲಿ. ಓ, ತುಂಬಾನೇ ತುಂಬಾನೇ ಡೀಪ್ ಆಗಿ ಕಾರ್ಗಳನ್ನೇ ಡೀಪ್ ಆಗಿ ತಗೊಂಡು ಕಟ್ ಮಾಡಬೇಕಾದ ಸನ್ನಿವೇಶಗಳು ಎದುರಾಗ್ತವೆ. ವಾಕಿಂಗ್ ಮುಖಾಂತರ ಸಹ ಹೋಗ್ತಿರೋದು ಕಾಣ್ಬೋದು. <laughs> ಎಲ್ಲರೂ nature ನ ಎಂಜಾಯ್ ಮಾಡ್ತಿದ್ದಾರೆ. ಪ್ರದೇಶಕ್ಕೆ ಬರಬೇಕಂದ್ರೆ ಒಂದು ಸೂಕ್ತ ಸಮಯ ಅಂದರೆ ಒಂದು ಮಳೆಗಾಲ. ಮಳೆಗಾಲದಲ್ಲಂತೂ ಈ ಪ್ರದೇಶ ಅತ್ಯದ್ಭುತ. ಹಾಗೆ ನೀವು ಬೇಸಿಗೆ ಕಾಲದಲ್ಲೆಲ್ಲ ಬರ್ತಾ ಇದ್ದೀರಾ ಅಂದರೆ ಮಾರ್ನಿಂಗ್ ಜರ್ನಿ ಮಾಡೋದಕ್ಕೆ ಆದಷ್ಟು ಪ್ರಯತ್ನ ಮಾಡಿ. ಮತ್ತು ಸಂಜೆ ಈವ್ನಿಂಗ್ ಸನ್ಸೆಟ್ ಟೈಮಲ್ಲಿ ಬಂದ್ರೂ ತುಂಬಾ ಚಿತ್ರಣ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಅತಿಯಾದ ರಾತ್ರಿಯಲ್ಲಿ ಈ ಘಾಟಿಯಲ್ಲಿ ಸಂಚಾರ ಮಾಡೋದು ಅತಿ ಸೂಕ್ತವಲ್ಲ. ಯಾಕಂದರೆ ವನ್ಯ ಪ್ರಾಣಿಗಳೆಲ್ಲ ಇಲ್ಲಿ ಸಂಚಾರ ಮಾಡ್ತಾ ಇರುತ್ತೆ. ಹಂಗಾಗಿ ಅವುಗಳಿಗೂ ಡಿಸ್ಟರ್ಬ್ ಆಗಬಾರ್ದು. ಹಂಗಾಗಿ ಈ ಒಂದು ಅತಿಯಾದ ಒಂದು ರಾತ್ರಿ ಪ್ರದೇಶದಲ್ಲಿ ಈ ಭಾಗದಲ್ಲಿ ಸಂಚಾರ ಮಾಡಬೇಡಿ ಅಂತ ನಾನು ಕೇಳ್ಕೊತೀನಿ. ಅವಶ್ಯಕತೆ ಇದ್ದರೆ ಮಾತ್ರ ಸಂಚಾರ ಮಾಡಿ. ಇವಾಗೆಲ್ಲ ಖಾಲಿಯಾಗಿ ಬಂಡೆಗಳೇ ಕಾಣ್ತಿದ್ದಾವೆ. ಆದರೆ ಈ ಮಳೆಗಾಲದಲ್ಲಿ ಬಂದರೆ ಎಲ್ಲ ಬಂಡೆಗಳ ಮೇಲೆ ಅಸಂಖ್ಯಾತ ಜಲಪಾತಗಳು ಕಾಣ ಸಿಗ್ತವೆ. ಪ್ರವಾಸಿಗರಿಗಂತೂ ಹಬ್ಬದೂಟ ಈ ಸಮಯದಲ್ಲಿ. ಈ ಘಾಟಿ ಪ್ರದೇಶ ನಾವು ಇಳ್ದಾಯ್ತು. ಕೊಟ್ಟಿಗೆಹಾರದಿಂದ ಈ ಒಂದು ಘಾಟಿ ಪ್ರದೇಶ ಚಾರ್ಮಾಡಿ ಎಂಬ ಒಂದು ಪಟ್ಟಣಕ್ಕೆ ಮುಕ್ತಾಯವಾಗುತ್ತೆ. ಸರಿಸುಮಾರು ಒಂದು 14 ಕಿಲೋಮೀಟರ್ ಒಂದು ಸ್ವರ್ಗದ ದರ್ಶನ ಅಂತಾನೆ ಹೇಳ್ಬೋದು. ಏನಂದ್ರೆ ಫನ್ನಿ ಥಿಂಗ್ಸ್ ಏನಂದ್ರೆ ಈ ಘಾಟಿ ಅಂದ್ರೆ ಇವಾಗ ನಾವು ಪಶ್ಚಿಮ ಘಟ್ಟದ ಪ್ರದೇಶದಿಂದ ಕೆಳಗೆ ಇಳಿತಾ ಇದ್ದಂಗೆ ಅಲ್ಲಿನ ವಾತಾವರಣಕ್ಕೆ ಹೊಂದ್ಕೊಂಡಿರ್ತೀವಿ. ಇವಾಗ ಇಲ್ಲಿ ವಾತಾವರಣಕ್ಕೆ ಬರೋದ್ರೊಳಗೆ ಅಂದ್ರೆ ಪಶ್ಚಿಮ ಘಟ್ಟದಿಂದ ಕೆಳಗೆ ಇಳಿತಾ ಇದ್ದಂಗೆ ಕಿವಿ ಎಲ್ಲ ಬಿಸಿ ಏರಿ ಒಳ್ಳೆ ಗಾಳಿ ತುಂಬ್ಕೊಂಡಂಗೆ ಫೀಲ್ ಆಗುತ್ತೆ. ನಮ್ಮ ಅವರಿಗೆ ಸಾಂಗು ನಾನು ಮೊಬೈಲಲ್ಲಿ ಸಾಂಗ್ನ ಕಾಪಿರೈಟ್ ಬರುತ್ತೆ ಅಂತ ಕಮ್ಮಿ ಇಟ್ಟಿದ್ದೀನಿ. ಅವ್ರು ಕನ್ಫ್ಯೂಸ್ ಆಗ್ತಿದ್ದಾರೆ, ನನಗೇನೋ ಕಿವಿ ಆಗ್ಬಿಟ್ಟಿದೆ, ನನಗೆ ಸಾಂಗ್ ಚಿಕ್ಕದಾಗಿ ಕೇಳ್ತಿದೆ ಅಂತ. ಈ ಘಾಟಿ ಪ್ರದೇಶ ಇಳ್ದಂಗೆ ನಮಗೆಲ್ಲ ಪುಳ್ಜಾರ್ ಎಂತ ಪುಳ್ಜಾರ್ ಸೋಡಾ, ಪುಳ್ಜಾರ್ ಸೋಡಾ welcome ಮಾಡುತ್ತೆ. ಈ ಪುಳ್ಜಾರ್ ಸೋಡಾನ ಕುಡಿದು ಮುಂದೆ ಸಾಗ್ತಾ ಹೋಗ್ತಾ ಇರೋದೆ. ಈ ಒಂದು ಚಾರ್ಮಾಡಿ ಘಾಟ್ ಪ್ರದೇಶ ಅನೇಕ ಸಸ್ಯ ಸಂಪತ್ತನ್ನು ಹೊಂದಿರುವ ಒಂದು ಬೀಡು ಅಂತ ಹೇಳ್ಬೋದು. ಹಾಗೆ ಇಲ್ಲಿಗೆ ಬರುವವರು ಯಾರು ಸಹ ಪ್ಲಾಸ್ಟಿಕ್ ವಸ್ತುಗಳನ್ನು ಅಲ್ಲಲ್ಲಿ ಬಿಸಾಕೋಗಿ ನಮ್ಮ ಈ ಪ್ರಾಣಿ ಸಂಕುಲಕ್ಕೆಲ್ಲ ಮತ್ತು ಸಸ್ಯ ಸಂಕುಲಕ್ಕೆ ಇವಕ್ಕೆಲ್ಲ ಕುತ್ತು ತರಬೇಡಿ. ದಯಮಾಡಿ ಪ್ಲಾಸ್ಟಿಕ್ ವಸ್ತುಗಳನ್ನ ಯಾರು ಇಲ್ಲಿ ಹಾಕ್ಲಿಕ್ಕೆ ಹೋಗಬೇಡಿ.
ಓಕೆ ಬಸ್ಸು, ಈ ಚಾರ್ಮಾಡಿ ಘಾಟ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ like and subscribe and share ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.